Audio Jungle.
Hukkeri ವಿಧಾನಸಭಾ ಮತಕ್ಷೇತ್ರದ ಅಂಕ್ಲೆ ಗ್ರಾಮದಲ್ಲಿ ಇಂದು ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಲ್ಲೊಂದಾದ ಉಜ್ವಲ ಯೋಜನೆಯಡಿಯಲ್ಲಿ ಇಂದು ಅಂಕ್ಲೆ ಗ್ರಾಮದ ಬಡ ಫಲಾನುಭವಿಗಳಿಗೆ ಉಚಿತ ಗ್ಯಾಸ್ ವಿತರಣೆ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷ ಶ್ರೀಮತಿ ಅನಿತಾ ಸುರೇಶ್ ಅಜ್ರೇಕರ್ ಇವರು ಅಧ್ಯಕ್ಷತೆ ವಹಿಸಿದ್ದರು. ಮುಖ್ಯ ಅತಿಥಿಗಳಾಗಿ ಯುವ ಧುರೀಣ ಸನ್ಮಾನ್ಯ ಶ್ರೀ ಪವನ್ ರಮೇಶ್ ಕತ್ತಿ ಇವರು ಆಗಮಿಸಿದ್ದರು. ಮುಖಂಡರಾದ ನಂದು ಮುಡ್ಸಿ, ಪ್ರಶಾಂತ್ ಪಾಟೀಲ್, ಗ್ರಾಮ ಪಂಚಾಯತ್ ಉಪಾಧ್ಯಕ್ಷ ಶ್ರೀಮತಿ ಸುಜಾತಾ ಸುಧೀರ್ ಗಸ್ತಿ, ಗ್ರಾಮ ಪಂಚಾಯತ್ ಸದಸ್ಯರುಗಳಾದ ಭರತ್ ಪುಂಡ್ಲಿಕ್ ಪುಂಡೆ, ಏಕನಾಥ್ ಮಹಾದೇವ್ ಪವಾರ್, ಲಲಿತಾ ಗುರುಸಿದ್ದ ಸುತಾರ್, ರಾಜಶ್ರೀ ಮಾರುತಿ ಡೋನೆ, ಈಶ್ವರ್ ಚಂದ್ರಪ್ಪ ಬಾಡ್ಕರ್, ವಿಶ್ವನಾಥ್ ಶಿವಗೌಡ ಪಾಟೀಲ್, ಈಶ್ವರ್ ಶಂಕರ್ ಕೊಣಕೇರಿ, ಗಂಗವ್ವ ಚಂದ್ರಕಾಂತ್ ಖಾತೆದಾರ್, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕಲ್ಲಪ್ಪ ಪಿ ಕುರ್ನೆ ಇವರು ಸ್ವಾಗತಿಸಿ ವಂದಿಸಿದರು. ಫಲಾನುಭವಿಗಳು, ಗುರು ಹಿರಿಯರು, ಗ್ರಾಮಸ್ಥರು ಮತ್ತು ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಪಾಲ್ಗೊಂಡಿದ್ದರು. TEJ PRABHU NEWS, Ankale.
ವಿನೂತನವಾದ ಯೋಜನೆ ಯಾವುದಪ್ಪ ಅಂತಂದ್ರೆ ಅದು ಉಜ್ವಲ ಗ್ಯಾಸ್ ಯೋಜನೆ. ಆ ಉಜ್ವಲ ಗ್ಯಾಸ್ ಯೋಜನೆ ಅಡಿಯಲ್ಲಿ ಇವತ್ತು ಸುಮಾರು ಒಂದು ಮೂವತ್ತ್ನಾಲ್ಕು ಗ್ಯಾಸ್ಗಳನ್ನು ನಮ್ಮ ಅಂಕ್ಲಿ ಗ್ರಾಮದಲ್ಲಿ ಎಲ್ಲ ಫಲಾನುಭವಿಗಳಿಗೆ, ಮೂವತ್ತು ನಾಲ್ಕು ಫಲಾನುಭವಿಗಳಿಗೆ ಗ್ಯಾಸ್ ವಿತರಣಾ ಸಮಾರಂಭದ ಗ್ಯಾಸ್ ವಿತರಣೆಯನ್ನು ಮಾಡ್ತಾ ಇದ್ದೇವೆ. ಆ ಒಂದು ವೇದಿಕೆ ಮೇಲೆ ಉಪಸ್ಥಿತಿರುವ ಈ ಗ್ರಾಮದ ಅಧ್ಯಕ್ಷರೇ, ಉಪಾಧ್ಯಕ್ಷರೇ, ಸದಸ್ಯರೇ ಹಾಗೂ ಎಲ್ಲ ಈ ಭಾಗದ ಗುರು ಹಿರಿಯರೇ, ಎಲ್ಲ ನನ್ನ ತಾಯಂದಿರೇ, ನನ್ನ ಯುವಕ ಮಿತ್ರರೇ, ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ನಮ್ಮೆಲ್ಲ ಭಾರತ ದೇಶ ಹಳ್ಳಿಗಳ ದೇಶ. ಈ ದೇಶದಲ್ಲಿ ಸಾಕಷ್ಟು ಹಳ್ಳಿಗಳು ಇರುವುದರಿಂದ ಆ ಹಳ್ಳಿಗಳಲ್ಲಿ ಸಾಕಷ್ಟು ಏನೈತ್ರಿ ಆ, ಜನ ಅವ್ರಿಗೆ ಗ್ಯಾಸ್ ಗ್ಯಾಸ್ ಆಗಲಿ ಅಥವಾ ಒಲೆಗಳನ್ನ ತಗುವಂತ ಒಂದು ಸಾಮರ್ಥ್ಯ ಇಲ್ಲ. ಅದಕ್ಕೆ ಅದನ್ನ ಮನಗಂಡು ನಮ್ಮ ಕೇಂದ್ರ ಸರ್ಕಾರ, ನರೇಂದ್ರ ಮೋದಿ ಅವರ ಸರ್ಕಾರ ಹಿಂದಿನ ಅವಧಿಯಲ್ಲೂ ಕೂಡ ಸಾಕಷ್ಟು ಗ್ಯಾಸ್ಗಳನ್ನು ಇಡೀ ನಮ್ಮ ದೇಶದ ವ್ಯಾಪ್ತಿಯಲ್ಲಿ ಎಲ್ಲ ಹಳ್ಳಿಗಳಿಗೆ ಗ್ಯಾಸ್ ಕೊಡುವ ಮುಖಾಂತರ ಎಲ್ಲ ಹೆಣ್ಮಕ್ಳವರಿಗೆ, ಎಲ್ಲ ಅಂದ್ರೆ ಆ, ನಮ್ಮ ತಾಯಿಂದರಿಗೆ ಒಳ್ಳೆಯ ಒಂದು ಆರೋಗ್ಯ ಕೊಡುವ ಮುಖಾಂತರ ಅವ್ರಿಗೆ ಒಂದು ಏನೈತ್ರಿ ಮತ್ತ ಉದ್ಯೋಗ ಮಾಡ್ಲಿಕ್ಕೆ ಆಗಿರ್ಬೋದು ಅಂತ ಇಂಥ ಅನೇಕ ವಿಚಾರವನ್ನ ಇಟ್ಕೊಂಡು ಮತ್ತ ಪರಿಸರ ಮೇಲೆ ಕೂಡ ಏನೈತ್ರಿ ಪರಿಣಾಮ, ಆ, ಯಾಕಂದ್ರೆ ನಾವು ಗಿಡ ಕಟ್ ಮಾಡ್ಕೊಂಡನ ನಾವು ಒಲಿ ಹಚ್ಚು ಹಚ್ಚುವಂತ ಕಾರ್ಯಕ್ರಮ ಹಳ್ಳಿಗಳಲ್ಲಿ ಮಾಡ್ತೇವೆ. ಅದಕ್ಕೆ ಅದನ್ನೆಲ್ಲ ಮಾಡೋದು ಬಿಟ್ಟು ಅಂತಂದ್ರೆ ಆಟೋಮೆಟಿಕ್ ಆಗಿ ಏನೈತ್ರಿ ನಮ್ಮ ಮಳಿ ಬೆಳಿ ಎಲ್ಲ ಒಳಗ್ ಚೆನ್ನಾಗಾಗುತ್ತೆ. ಆಮೇಲೆ ಅದಲ್ದೆ ಏನೈತ್ರಿ ನಮ್ಮ ತಾಯಿಂದಿರ ಒಂದು ಆರೋಗ್ಯದಲ್ಲೂ ಕೂಡ ಸುಧಾರಣೆ ಆಗುತ್ತೆ. ಅದಕ್ಕೆ ಇದನ್ನೆಲ್ಲ ವಿಚಾರವನ್ನ, ಇದನ್ನೆಲ್ಲ ಮಾಹಿತಿಯನ್ನ ಏನೈತ್ರಿ ಮಾನ್ಯ ನರೇಂದ್ರ ಮೋದಿ ಅವರು ವಿಚಾರವನ್ನ ಇಟ್ಕೊಂಡು ನಮ್ಗೆ ಎಲ್ಲರಿಗೂ ಇನ್ನು ಎಲ್ಲ ಹಳ್ಳಿಗಳಿಗೆ ಹಂತ ಹಂತವಾಗಿ ಈ ಉಚಿತ ಗ್ಯಾಸ್ ವಿತರಣಾ ಸಮಾರಂಭವನ್ನ, ಉಚಿತ ಗ್ಯಾಸು ಮತ್ತು ಸಿಲಿಂಡರ್ ಅನ್ನ ಎಲ್ಲ ಫಲಾನುಭವಿಗಳಿಗೆ ಕೊಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನ ಮಾಡಿದ್ದಾರೆ. ಅದಕ್ಕೆ ತಮ್ಮೆಲ್ಲರ ಪರವಾಗಿ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಬಹಳ ಚಂದ ಚಂದ ರೀತಿಯಿಂದ ನಡೆಸಿಕೊಟ್ಟಿದ್ದಾರೆ. ಅವರಿಗೆ ಪಂಚಾಯತಿ ಅಂತ ಪಂಚಾಯತ್ ಹಾಗೂ ತಮ್ಮೆಲ್ಲ ವತಿಯಿಂದ ಧನ್ಯವಾದಗಳು. ಅದೇ ರೀತಿ ವೇದಿಕೆ ಮೇಲೆ ಇರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಅಧ್ಯಕ್ಷರಿಗೂ, ಸದಸ್ಯರಿಗೂ ಸಹಿತ ಧನ್ಯವಾದ ಹೇಳ್ತಾ ಹಾಗೂ ಊರಿನ ನಾಗರಿಕರು ಸಹಿತ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸಲಾಯಿತು. ಧನ್ಯವಾದ.